ಮಳವಳ್ಳಿ ತಾಲೂಕಿನ ಗುಂಡಾಪುರ ಗ್ರಾಮದಲ್ಲಿನ ಬೆಟ್ಟದರಸಮ್ಮ ದೇವಾಲಯದ ಜಾತ್ರೆಯ ವೇಳೆ ಅನಾಗರಿಕ ಹಾಗೂ ಅವೈಜ್ಞಾನಿಕ ಆಚರಣೆಗಳನ್ನು ರದ್ದುಗೊಳಿಸಲು ಜಿಲ್ಲಾಡಳಿತ ಮುಂದಾಗಬೇಕು ಅಂತ ಗ್ರಾಮದ ಮಹೇಶ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದಲ್ಲಿ ದೇವಾಲಯದ ಅರ್ಚಕ ಯಜಮಾನ ಬೋರಯ್ಯ ಸೇರಿದಂತೆ ಹಲವರು ಗ್ರಾಮದಲ್ಲಿ ತಮ್ಮದೇ ಕಾನೂನು ಕಟ್ಟಳೆಗಳನ್ನು ನಿರ್ಮಿಸಿ ಒಂದೊಂದು ದಿನ ಒಂದೊಂದು ಉತ್ಸವ ಆಚರಿಸುತ್ತಿದ್ದಾರೆ ಎಂದರು. ಗ್ರಾಮ ದೇವತೆಗಳಿಗೆ ಪ್ರಿಯವಾದದ್ದೆಂದು ಹೇಳಿ ಹಬ್ಬ ಆಚರಿಸುವ ಏಳು ಗ್ರಾಮದ ಜನಸ್ತೋಮದ ಮೇಲೆ ಹೆಂಡ, ಗಾಂಜಾ ಸೇವನೆ ಮಾಡಿದ ಗೂಳಿಯನ್ನ ಬಿಡುವುದು, ಬಾಯಿ ಚುಚ್ಚಿಕೊಂಡು ಎರಡು ಕಿಲೋಮೀಟರ್ ನಡೆದುಕೊಂಡು ಹೋಗೋದು, ಮುಟ್ಟಾದ ಮಹಿಳೆಯರನ್ನ ಸಾವಾದ ಮನೆಯ ಕುಟುಂಬದವರನ್ನ ಗ್ರಾಮದಿಂದ ಹೊರಗಿಡುವುದು, ಗ್ರಾಮದ ಅರ್ಚಕರಿಗೆ ಹತ್ತು ಸಾವಿರ ಹಣ ನೀಡಿ ಅಂತ್ಯ ಸಂಸ್ಕಾರಕ್ಕೆ ಅನುವು ಮಾಡುವುದು ಸೇರಿದಂತೆ ಹಲವು ಅಕ್ರಮಗಳು ದೈವದ ಹೆಸರಿನಲ್ಲಿ ನಡೆಸಲಾಗ್ತಾ ಇದೆ ಅಂತ ಆರೋಪಿಸಿದರು. ದೈವದ ಹೆಸರಿನಲ್ಲಿ ಗ್ರಾಮದಲ್ಲಿ ಅಕ್ರಮಗಳನ್ನ ನಡೆಸ್ತಾ ಇರುವುದರಿಂದ ಗ್ರಾಮದಲ್ಲಿ ಅಶಾಂತಿಯುಂಟಾಗಿದ್ದು ನೆಪ ಮಾತ್ರಕ್ಕೆ ಹಬ್ಬದ ಆಚರಣೆ ಮಾಡಲಾಗ್ತಾ ಇದೆ. ಆದ್ದರಿಂದ ಜಿಲ್ಲಾಡಳಿತ, ಚುನಾಯಿತ ಜನಪ್ರತಿನಿಧಿಗಳು ಕೂಡಲೇ ರದ್ದುಗೊಳಿಸುವ ಕ್ರಮ ವಹಿಸಿ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಬೇಕು. ಗ್ರಾಮಸ್ಥರೆಲ್ಲರೂ ನೆಮ್ಮದಿಯಿಂದ ಜಾತ್ರಾ ಮಹೋತ್ಸವವನ್ನು ಆಚರಿಸಲು ಅವಕಾಶ ಮಾಡಿಕೊಡಬೇಕು ಅಂತ ಆಗ್ರಹಿಸಿದರು.
ಗುಂಡಾಪುರ ಗ್ರಾಮ, ಅಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಗುಂಡಾಪುರ. ಅಲ್ಲಿ ಮಾರ್ಚಲ್ಲಿ ಒಂದು ಜಾ ಬೆಟ್ಟದರಸಮ್ಮ ಜಾತ್ರೆ ನಡೀತದೆ. ಆ ಒಂದು ತಿಂಗಳ ಅವಧಿಯಲ್ಲಿ, ಒಂದು ತಿಂಗಳ ಜಾತ್ರೆ ನಡೆಯುವ ಅವಧಿಯಲ್ಲಿ ಹೊರಗಡೆ ಆದ ಹೆಣ್ಮಕ್ಳು ಊರಿಂದ ಆಚೆ ಹೋಗ್ಬೇಕು. ಅದು ಮಾಂಸಾಹಾರ ಸೇವಿಸೋರು ಮಾತ್ರ. ಮಾಂಸಾಹಾರ ಯಾರ ಮನೆ ಸೇವಿಸ್ತಾರೆ ಅಂಥ ಮನೆ ಹೆಣ್ಮಕ್ಳು ಊರಿಂದ ಆಚೆ ಹೋಗ್ಬೇಕು ಅಂತೇಳಿ ಕಾನೂನು ಮಾಡಿದ್ದಾರೆ. ಮತ್ತು ಆ ತಿಂಗಳು ಯಾರು ಸತ್ತೋಗ್ಬಿಟ್ರೆ ಊರಿಂದ ಆಚೆ ಇದಕ್ಕೆ ಹೋಗಿ ಅಂತಾರೆ. ಆ ಯಾರೇ ಸತ್ತೋರು ಊರಿಂದ ಆಚೆ ಇದಕ್ಕೆ ಹೋಗಿ ಅಂತಾರೆ. ಅದು ಮಾತ್ರೆ ಇದು ಹೊರಗಡೆ ಅದು ಒಂದು ಹೆಂಗಸರು ಅಂದರೆ ಕೆಲವ್ರು ಹೋಗಲ್ರು. ಹೋಗ್ಬೇಕಲ್ಲ, ಒಂದು ಹಿಂಸೆ ಏನು ಮಾಡ್ತಾರೆ, ಮಾತ್ರೆ ತಿಂದ್ಬಿಡ್ತಾರೆ. ಅದು ಮುಂದೂಡೋಕ್ಕೋಸ್ಕರ ಮಾತ್ರೆ ತಿಂದಾಗ ಗರ್ಭಕೋಶ ತೆಗೀತಾರೆ, ಗರ್ಭಕೋಶ ಹೋಯ್ತದೆ. ನಮ್ಮ ಮನೆಯವ್ರಿಗೆ ಹೆಂಗಾಯ್ತು ಈಗ ಮೂರು ವರ್ಷದಲ್ಲೇ. ಆಚರಣೆಗಳು ಯಾರು ಕೇಳ್ತಿರಲಿಲ್ಲ ಇವ. ಹಾಂ ಹಾಂ ಇದು ಈ ಥರ ನಡೀತಾ ಇರೋದು ಇದು. ಹಾಂ, ಹೆಣ್ಮಕ್ಳು ಆರೋಗ್ಯ ಹಾಳಾಯ್ತು ಅಂತೇಳಿ ನಾವು ಈಗ ಪ್ರೆಸ್ ಬಂದಿರೋದು ಸರ್. ನಾವು ಅವ್ರೇನು ಮಾಡ್ತಾರೆ, ಹೋಗ್ಬೇಕು ಹೋದ್ರು ಹೋದ್ರೆ ಏನು ಮಾಡ್ತಾರೆ, ಮಾತ್ರೆ ತಿಂದ್ಬಿಡ್ತಾರೆ. ಮಾತ್ರೆ ತಿಂದ್ರೆ ಏನಾಗುತ್ತೆ, ಗರ್ಭಕೋಶ ಹೋಯ್ತದೆ. ನೂರ ಅರವತ್ತು ಜನದ ಮೇಲೆ ಹಂಗಾದ ನಮ್ಮೂರಲ್ಲಿ ಚಿಕ್ಕ ವಯಸ್ಸು ಇಪ್ಪತ್ತೈದು ವರ್ಷಕ್ಕೆ ಆಗೋಗಿದೆ. ಈ ಥರ ಆಚರಣೆಗಳು ಬೇಡ ಅಂತ ಮೂರು ವರ್ಷದಿಂದ ನಾವು ಕೇಳ್ತಾ ಕೇಳ್ತಾ ಹಿಂಗೆ ಈ ಥರ ಮಾಡಬೇಕು ಅಂತೇಳಿ ಮಾಡ್ತಾರೆ ಅವರು. ಆ ತಹಸೀಲ್ದಾರು ಎಲ್ಲ ಮಾಹಿತಿಗೆ ಹಾಕಿದ್ದು ಅವರೇ, ನಾವೇನು ಹೇಳಿಲ್ಲ ಅಂತ ಹೇಳೋರು ಅವರು. ಜಿಲ್ಲಾಡಳಿತ ಹೇಳಿಲ್ಲ, ಇವು ಯಜಮಾನರುಗಳು ಸಹ ಸಹ ಮಾಡ್ತಾರೆ, ಊರಲ್ಲಿ ಸೇರ್ಕೊಂಡು ಮಾಡ್ತಾ ಇರೋದು, ಅರ್ಚಕರು ಯಜಮಾನರುಗಳು ಸೇರ್ಕೊಂಡು ಈ ಥರನೇ ಮಾಡಬೇಕು ಅಂತ. ಅವ್ರು ಪೂಜೆ ಮಾಡುವಂಥವ್ರ ಮನೇಲಿ ಯಾರು ಎಲ್ಲಿ ಹೋಗಲ್ಲ ಅವರು, ಬಾ ಬಾಕಿಯವ್ರು ಮಾತ್ರ ಹೋಗಿ ಅಂತೇಳಿ ಸಾರಿಸ್ತಾರೆ ಅವ್ರು ಊರಲ್ಲಿ. ಇಲ್ಲ ಇಲ್ಲ ಯಾವುದು ಯಾರು ಕೇಳ್ತಿಲ್ಲ ಸರ್, ನಾವು ಕೇಳ್ತಾ ಇರೋದು ಈಗ ಅವರ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಹೊಸ ಎಸ್ ಪಿ ಅವ್ರಿಗೆ ಡಿ ಸಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಈ ಥರ ಮಾಡಬೇಡಿ ಅಂತ ಹೇಳವ್ರೆ. ಈ ಥರ ಆಚರಣೆಗಳು ನಿಲ್ಲಿಸಿ ಮಾಡಬೇಡಿ, ಜಾತ್ರೆ ಮಾಡಬೇಡಿ ನಾವು ಹೇಳೋದು. ಈ ಥರ ಆಚರಣೆ ಬಿಡಿ, ಆರೋಗ್ಯ ಹೆಣ್ಮಕ್ಳು ಹಾಳಾಯ್ತದೆ. ಬೆಟ್ಟದರಸಮ್ಮ ಅಂತ ಅದು ತಾಲೂಕು ಆಡಳಿತನೇ ಬಂದು ಮಾಡ್ತಾರೆ ಸರ್. ಅಲ್ಲಿಗೆ ತಹಸೀಲ್ದಾರ್, ಎಸ್ ಪಿ, ಡಿ ಸಿ ಎಲ್ಲ ಬಂದು ಮಾ ಜಾತ್ರೆ ಮಾಡುವಂಥದ್ದು ಅದು.